ಇದುವೇ ವಯಸ್ಸಾದವರಿಗೆ ಅನುಕೂಲ ಮಾಡಿಕೊಟ್ಟವ್ರೆ. ಯಾರು ಖಾಲಿಯಾಗಿದೆ, ಈಸಿಯಾಗಿ ಹೋಗ್ತಾ ಇದೆ ವೋಟಿಂಗು, ಹಾಕಿದ್ದೀವಿ ನಾವು. ವಿಶೇಷ ಆದವರಿಗೆ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಅದರಿಂದ ತುಂಬ ಅನುಕೂಲವಾಗಿದೆ. ನಾವು ಓಟ್ ಹಾಕಿ ಓಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೀನಾ ಅಂತ. ಪಾರಂಡಹಳ್ಳಿಯಲ್ಲಿ ನಮಗೂ ಓಟ್ ಇದೆ, ನಾನು ಓಟ್ ಹಾಕಿದ್ದೀನಿ. ಇಲ್ಲಿ ವಿಶೇಷ ಚೇತನರಿಗಾಗಿ ನಮ್ಮ ಸ್ಪೆಷಲ್ ಬೂತ್ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ನಮಗೆಲ್ಲ ಅನುಕೂಲ ಆಗುತ್ತೆ. ತುಂಬ ಧನ್ಯವಾದಗಳು. ಇಲ್ಲಿರುವ ಅಧಿಕಾರಿಗಳು ವಿಶೇಷ ಚೇತನರಾಗಿದ್ದಾರೆ. ಅವ್ರಿಗೂ ಇಲ್ಲಿ ಕೆಲಸ ಕೊಟ್ಟಿದ್ದಾರೆ. ಅವರು ನಮಗೆ ಇದು ಮಾತಾಡ್ತಾ ಇದ್ದಾರೆ. ಇನ್ನು ಇಲ್ಲಿರುವ ನಮ್ಮ VRWS, URWS ಎಲ್ಲ ನಮಗೆ ಹ್ಯಾಂಡಿಕ್ಯಾಪ್ಸ್ಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಪಾರಂಡಹಳ್ಳಿ ಇರುವ ವಿಕಲಚೇತನರು ಬಂದು ಇಲ್ಲಿ ವೋಟ್ ಹಾಕಿ, ತುಂಬ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನೊಂದು ಓಲ್ಡ್ ಏಜ್ ಪೀಪಲ್ ಕೂಡ ಬಂದು ಇಲ್ಲಿ ವೀಲ್ ಚೇರ್ ಫೆಸಿಲಿಟೀಸು ಇದೆ, ಬಂದು ವೋಟ್ ಹಾಕಿ. ಧನ್ಯವಾದಗಳು.
ಪಾರಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಪಾರಂಡಹಳ್ಳಿ ಗ್ರಾಮದ ಬೂತ್ ಸಂಖ್ಯೆ 78 ಎಲೆಕ್ಷನ್ ಚುನಾವಣೆ ಆಯೋಗದಿಂದ PWD booth ಅಂತ ವಿಶೇಷವಾಗಿ ಅಂಗವಿಕಲರಿಗೆ ಯೂಸರ್ ಫ್ರೆಂಡ್ಲಿಯಾಗಿ ಗುರುತಿಸಿದ್ದು, ಇಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇದ್ದು, ಅಂಗವಿಕಲರು ಫಸ್ಟ್ ಕಮ್ ಫಸ್ಟ್ ಸರ್ವ್, ಅಂದರೆ ಬೇಗ ಬಂದು ಅಂಗವಿಕಲರಿಗೆ ಆದ್ಯತೆ ಕೊಟ್ಟು ಅವ್ರನ್ನ ವೋಟ್ ಮಾಡಿ ಕಳಿಸುವಂಥ ವ್ಯವಸ್ಥೆ ಇದೆ. ಇನ್ನೊಂದು ವಿಶೇಷವಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಅಧಿಕಾರಿಗಳು ವಿಶೇಷ ಚೇತನರಾಗಿ ಆಗಿದ್ದು, ದಯವಿಟ್ಟು ಎಲ್ಲ ವಿಶೇಷ ಚೇತನರು ಬಂದು ವೋಟ್ ಹಾಕಬೇಕು. ಇದೇ ಮಾದರಿಯಾದ ಬೂತನ್ನು ಇಡೀ ಕೆಜಿಎಫ್ ಪೂರ್ತಿ ಸ್ಥಾಪಿಸಬೇಕು ಅಂತ ನಮ್ಮ ಮನವಿ ಮಾಡ್ತಾರೆ.